ಅಡ್ಗೆ.
ಯಪ್ಪ, ಗೊಗ್ಗ ಬಂತು ಗೊಗ್ಗ. ಪಾಪ ಗೊಗ್ಗನ ಬಂದಿದ್ದು. ಹಂಗ ಗೊಣ್ಣೆ ಒರೆಸ್ಕೊಳೋದು ಹಂಗ. ವೆರಿ ಗುಡ್. ಗೊಗ್ಗ ಬರುತ್ತಿರು. ಚಿನ್ನು ಕೂಕ್. ಕೂಕ್. ಎಲ್ಲ ನಮ್ಮ ಹುಡ್ಗ ಇರ್ಕಳ್ಳ ಕಳಮ್ಮ ಚಿನ್ನಮ್ಮ ಚಿನ್ನು ಕೂಕು. ಇನ್ನೊಂದ್ಸರಿ ಕೂಕ್ ಮಾಡು. ಅಜ್ಜಿಗೆ ಮಾಡು, ಪುಟ್ಟಜ್ಜಿಗೆ ಮಾಡು, ಪುಟ್ಟಜ್ಜಿಗೆ ಕೂಕ್ ಮಾಡು.
ಕುಕ್ ನಾ ಮಾಡ್ತೀನಿ.
ಅಜ್ಜಿ ಮಾಡುತ್ತಂತೆ ನೋಡು.
ಕುಕ್ಕು. ಏನ್ ಕಾಲಸಂತೆಲ್ಲೋ.
ಏನಾಗತ್ತಮ್ಮ ಕಾಲು? ಏನಾಗತ್ತೆ? ಏನಾಗತ್ತವ? ಗಾಯ ಆಗೈತಾ? ಎಲ್ಲಿ ತೋರ್ಸು. ಓ, ದಾರನಾ? ದಾರ ಇದಾಗೈತಾ? ಏನಾಯ್ತಪ್ಪ ಅಲ್ಲಿ? ಗಾಯ ಆಗೈತಾ?
ಎಲ್ಲಿ?
ಇಲ್ಲ, ಅಜ್ಜಿಗೆ ತೋರ್ಸೋಗು, ಅಜ್ಜಿಗೆ ಪುಟ್ಟಜ್ಜಿಗೆ ತೋರ್ಸೋಗು.
ಬಾಯಲ್ಲಿ.
ನೋಡೋಗು, ಪುಟ್ಟಜ್ಜಿಗೆ ತೋರ್ಸೋಗು.
ಬಾರಪ್ಪ.
ಹೋಗಪ್ಪ.
ಹಾ, ಹಲೋ. ಹ್ಮ್
ಏನಾಗಿತ್ತಪ್ಪ ಕಾಲ? ಏನಾಗುತ್ತೆ? ಏನಾಗುತ್ತೆ? ಗಾಯ ಆಗೈತಾ? ಆಯಿಲ್ಮೆಂಟ್ ಹಚ್ಚ ನೀರು ಹಚ್ಚಿಸ್ಕೊಂತೀಯ ಆಯಿಲ್ಮೆಂಟಾ? ಇಲ್ಲ, ಮತ್ತೆ ವಾಸಿ ಆಗಲ್ಲ. ಚಿನ್ನು ಆಯ್ ಮಾಡು. ಐಫೈ ಕೊಡು, ಐಫೈ ಕೊಡುತ್ತೆ ಚಿನ್ನು. ಐಫೈ ಕೊಡವ ಚಿನ್ನು, ಐಫೈ ಕೊಡು ಇಲ್ಲಿ. ಐಫೈ ಹೋಗವ ನೀನು, ಐಫೈ ಕೊಡಲ್ಲ. ಐಫೈ I. ಇನ್ನೊಂದ್ಸರಿ, ಇನ್ನೊಂದ್ಸರಿ ಚಿನ್ನು.
ಒಂದ್ಸಲ ಕೊಡಪ್ಪ.
ಬಾ ಇಲ್ಲಿ ಪುಟಾಣಿ, ಬಾರೋ ಇಲ್ಲಿ. ಏನ್ ಮಾಡ್ತಿದ್ಯಾ? ಕೋಲ್ ತಂಡು ಹೊಡಿತೀಯಾ? ಅಜ್ಜಿ ಕೋಲು ಯಾಕೆ ಮುರ್ದಾಕಿದ್ಯಾ? ಆ ಅಜ್ಜಿ ಅಜ್ಜಿದಾಗ ತಗೊಂಡಿದ್ಯೋ ಚಿನ್ನು ಕೋಲ? ಆ ಬಾಯ್ಲಿ ಪಾಪ, ಬಾಯ್ಲಿ ಚಿನ್ನು, ಬಾಯ್ಲಿ. ಮ್ಯಾಟ್ ಹಾಕಿ ತಗೊಂಬಂದಿದ್ದಿ ಪಾಪ ಇಷ್ಟೊಂದ? ಆ ನೀರು ಚೆಲ್ಲಿದವಾ? ಏನ್ ಹೇಳ್ತಿದ್ಯಪ್ಪ?
ಇಸ್ಕೊಳವ.
ಕೊಡ್ತೀಯ ನನಗೆ ಕೋಲ? ಕೊಡಲ್ಲ. ಅಜ್ಜಿ ಕೋಲ್ ಕೊಡ್ತೀಯಾ ಪಾಪ? ಯಾರ್ದು ಕೋಲು? ಅಜ್ಜಿದಾ? ಅಜ್ಜಿದೇನವ?
ಅಂಬರ್ಪ.
ಹೋಗವ, ಅಜ್ಜಿ ಕೊಡೋಗವ, ಪುಟ್ಟಜ್ಜಿ ಕೊಡೋಗವ ಚಿನ್ನು.
ಅಂಬರ್ ಅಂಬರ್ ಹೋಗ್ಲಿ.
ಅಜ್ಜಿ ಕೊಡು ಹೋಗಪ್ಪ. ಅಜ್ಜಿದು ಕೋಲದು ಮುರ್ದಾಕಿದೀಯಾ?